ಇತ್ತೀಚಿನ ವರ್ಷಗಳಲ್ಲಿ ಬೇಸಿಗೆ ಕಾಲದಲ್ಲಿ ellodu ಶ್ರೀ ಲಕ್ಷ್ಮೀ ಆದಿನಾರಾಯಣ ಸ್ವಾಮಿ ಬೆಟ್ಟದಲ್ಲಿ ಬೆಂಕಿ ಇಡುವುದು ವಾಡಿಕೆಯಾಗುತ್ತಿರುವುದು ದುರದೃಷ್ಟಕರ. ಈ ಬೆಟ್ಟದಲ್ಲಿ ಅಪಾರವಾದ ಕೋತಿಗಳು, ನಮ್ಮ ರಾಷ್ಟ್ರ ಪಕ್ಷಿಯಾದ ನವಿಲು ಸೇರಿದಂತೆ ಸಾವಿರಾರು ಪ್ರಾಣಿ ಪಕ್ಷಿ ಸಂಕುಲಗಳು, ನೂರಾರು ವನ್ಯಮೃಗಗಳು, ಔಷಧೀಯ ಗುಣ ಹೊಂದಿರುವ ಲಕ್ಷಾಂತರ ಮರ ಗಿಡಗಳು ಇಂದು ಸಂಜೆಯಿಂದ ಬೆಂಕಿಗೆ ಆಹುತಿಯಾಗುತ್ತಿದ್ದು ಅಪಾರ ಪ್ರಮಾಣದ ಪ್ರಾಕೃತಿಕ ನಷ್ಟ ಉಂಟಾಗುತ್ತಿದೆ. ಈ ಬಗ್ಗೆ ಮಾತನಾಡಿದ ಶ್ರೀ ellodu ಲಕ್ಷ್ಮೀ ಆದಿನಾರಾಯಣ ಸ್ವಾಮಿ ಬ್ರಾಹ್ಮಣ ಸೇವಾ ಸಂಘದ ಅಧ್ಯಕ್ಷ ಸಿ.ಪಿ. ಸೂರ್ಯಪ್ರಕಾಶ್ ಈ ವಿಷಯದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು.
ನಾರಾಯಣ ಸ್ವಾಮಿ ಕೂರ್ಮಗಿರಿ ಕ್ಷೇತ್ರಕ್ಕೆ ನಿನ್ನೆ ಸಂಜೆಯಿಂದ ಕಿಡಿಗೇಡಿಗಳು ಬೆಂಕಿಯನ್ನು ಇಟ್ಟಿದ್ದು ಅಪಾರವಾದಂತಹ ಪ್ರಾಕೃತಿಕ ನಷ್ಟ ಉಂಟಾಗಿದೆ. ಲಕ್ಷಾಂತರ ಪ್ರಾಣಿ ಪಕ್ಷಿ ಸಂಕುಲಗಳು, ವಿಶೇಷವಾಗಿ ನಮ್ಮ ಭಾರತ ದೇಶದ ರಾಷ್ಟ್ರ ಪಕ್ಷಿಯಾದಂತಹ ಸಾವಿರಾರು ನವಿಲುಗಳು ಬೆಂಕಿಗೆ ಆಹುತಿಯಾಗಿದ್ದು, ಅಪಾರವಾದಂಥ ಔಷಧೀಯ ಸಸ್ಯಗಳು ಸಹ ಸುಟ್ಟು ಬೂದಿಯಾಗಿದೆ.
ಇನ್ನು 2-3 ತಿಂಗಳುಗಳ ಕಾಲ ಬೇಸಿಗೆ ಇರುವುದರಿಂದ ಮಾನ್ಯ ತಾಲೂಕು ಆಡಳಿತ, ಜಿಲ್ಲಾಡಳಿತ ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ಕೈಗೊಂಡು ಮುಂದೆ ಈ ಬೆಟ್ಟಕ್ಕೆ ಅಗ್ನಿ ಅವಘಡ ಆಗದಂತೆ ಸುರಕ್ಷಿತ ಪ್ರದೇಶವೆಂದು ಘೋಷಿಸಲು ಈ ಸಮಯದಲ್ಲಿ ಅವರು ಒತ್ತಾಯಿಸಿದರು.
ಆದಂತಹ ಹಾನಿ ಉಂಟಾಗದಂತೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕೆಂದು ತಾಲೂಕು ಆಡಳಿತ, ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ ಹಾಗೂ ಸಂಬಂಧಿಸಿರ್ತಕ್ಕಂಥ ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನು ನಾನು ಅತ್ಯಂತ ಸವಿನಯವಾಗಿ ಒತ್ತಾಯಿಸುತ್ತಾ, ಈ ಒಂದು ಕೂರ್ಮಗಿರಿ ಕ್ಷೇತ್ರದ ಇತಿಹಾಸವನ್ನು ಯಾರೂ ಸಹ ಮರೆಯಲು ಆಗುವುದಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಾದಂತಹ ಕಾಳಜಿಯನ್ನು ವಹಿಸಿ ಈ ಒಂದು ಕ್ಷೇತ್ರವನ್ನು ಸಂರಕ್ಷಿತ ಪ್ರದೇಶವೆಂದು ಘೋಷಿಸಿ ಯಾವುದೇ ನಷ್ಟ ಉಂಟಾಗದಂತೆ ತಡೆಯಬೇಕೆಂದು ತಮ್ಮಲ್ಲಿ ಹೃದಯಪೂರ್ವಕವಾಗಿ ಮನವಿ ಮಾಡುತ್ತಿದ್ದೇನೆ.